ಎಲ್ಲರಿಗೂ ನಮಸ್ಕಾರ, devika adugeಗೆ ಸ್ವಾಗತ. ನಾನು ದೇವಿಕಾ. ಇವತ್ತು ನಾವು ಹಿತುಕಿತ ಅವರೆಕಾಳನ್ನ ಹಾಕಿ ಮೊಟ್ಟೆ ಸಾರನ್ನ ಹೇಗೆ ಮಾಡೋದು ನೋಡ್ಕೊಂಬರೋಣ. ನಿಮಗೆ ಫ್ರೆಶ್ ಅವರೆಕಾಳು ಸಿಗಲಿಲ್ಲ ಅಂತಂದರೆ ಒಣಗಿರೋ ಅವರೆ ಬೇಳೆನ ನೆನೆಸಿಟ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಎರಡರಿಂದ ಮೂರು ಈರುಳ್ಳಿಗಳನ್ನ ಹಾಕೊಳ್ತಾ ಇದ್ದೀನಿ. ನೀವೆಷ್ಟು ಸಾಂಬಾರು ಮಾಡ್ತೀರೋ ಅದನ್ನು ಅನುಗುಣವಾಗಿ ಮಸಾಲೆನ ಹಾಕೊಳ್ಳಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಇಂಚಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಎರಡು ಇಂಚ ಎರಡು ಪೀಸಷ್ಟು ಚಕ್ಕೆ ಪೀಸನ್ನ ಹಾಕ್ಕೊಳ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಐದರಿಂದ ಆರು ಕಾಳು ಮೆಣಸುಗಳನ್ನ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕಡಾಯಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಒಂದು ಚಿಕ್ಕ ಈರುಳ್ಳಿನ ಹೆಚ್ಚಾಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಒಂದ್ಸಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಅದನ್ನು ಅಷ್ಟೇ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ನಂತರ ಇಲ್ಲಿ ಚಿಕ್ಕದಾದರೂ ಎರಡು ಈರುಳ್ಳಿ ಎರಡು ಟೊಮೊಟೊ ತೊಗೊಳ್ಳಿ, ದೊಡ್ಡದಾದರೆ ಒಂದೇ ಸಾಕು. ನಾನಿಲ್ಲಿ ಒಂದು ಹೆಚ್ಚು ದಪ್ಪದ ಹೆಚ್ಚು ಟೊಮೊಟೊನ ಹಾಕೊಂಡಿದ್ದೀನಿ. ಇದನ್ನು ಅಷ್ಟೇ ಎರಡರಿಂದ ಮೂರು ನಿಮಿಷ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಟೊಮೊಟೊ ಸಾಫ್ಟ್ ಆಗೋವರೆಗೂ. ಒಂದು ಸಲ ಇದು ಸಾಫ್ಟ್ ಆದಮೇಲೆ ನಾನಿಲ್ಲಿ ಫ್ರೆಶ್ ಅವರೆಕಾಳನ್ನ ತೊಗೊಂಡಿದ್ದೀನಿ. ನೀವು ಹೆಸರು ಅವರೆ ಬೇಳೆನ ನೆನೆಸ್ಕೊಂಡು ತೊಗೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಹಾಕ್ಕೊಂಡು ಎರಡು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸಲ ಇದು ಫ್ರೈ ಆದಮೇಲೆ ಇದಕ್ಕೆ ನಾನು ಎರಡರಿಂದ ಮೂರು ಆಲೂಗೆಡ್ಡೆಯನ್ನು ಹೆಚ್ಕೊಂಡು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಹಾಕ್ಕೊಂಡು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ. ಇದು ಒಂದು ಸಲ ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ರುಬ್ಬಿರ್ತೀವಲ್ಲ ಮಸಾಲೆ, ಇದನ್ನು ಹಾಕ್ಕೊಂಡು ಒಂದು ಮೂರು ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು ಮಸಾಲೆದು. ಇದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಮೂರು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಕೂಡ ಚೆನ್ನಾಗಿ ಮಸಾಲೆನೂ ಕೂಡ ಬೇಯಿಸ್ಕೊಳ್ಳೋಣ. ಯಾಕೆಂದರೆ ಮಸಾಲೆ ಚೆನ್ನಾಗಿ ಬೇಯಿಸಬೇಕು. ನೀವೇನಾದರೂ ಅವರೇ ಬೇಳೆ ಯೂಸ್ ಮಾಡೋದಾದರೆ ವಿಷಲ್ ಮಾಡ್ಕೊಳ್ಳಿ ಎರಡು ಬೇಯಿಸಕ್ಕೆ. ಹಸಿದಾದರೆ ಅದು ಬೇಗ ಹಾಗೇ ಬೆಂದೋಗುತ್ತೆ, ಅವಶ್ಯಕತೆ ಇಲ್ಲ. ನಾನಿವಾಗ ಇಲ್ಲಿ ನಾನು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಕಾಳು ಆಲೂಗೆಡ್ಡೆ ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ಐದರಿಂದ ಎಂಟು ನಿಮಿಷಗಳ ಕಾಲ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ ಚೆನ್ನಾಗಿ ಒಂದು ಹತ್ತು ನಿಮಿಷ. ಇದು ಚೆನ್ನಾಗಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಅಳತೆಗೆ ನೀರು ಹಾಕೊಂಡು ಒಂದು ಹತ್ತು ನಿಮಿಷ ಬೆಂದಮೇಲೆ ನಾನಿಲ್ಲಿ ಕಾಯಿ ಮಸಾಲೆ ತೊಗೊಂಡಿದ್ದೀನಿ. ಸಾರಿ, ಸ್ಕಿಪ್ ಆಗಿದೆ ವಿಡಿಯೋದಲ್ಲಿ. ನೀವು ಒಂದು ಬಟ್ಲು ಕಾಯಿ, ಒಂದು ಟೊಮೊಟೊ ಹಣ್ಣನ್ನು ರುಬ್ಕೊಂಡು ಚೆನ್ನಾಗಿ ಸಣ್ಣಕ್ಕೆ ಹಾಕೊಳ್ಳಿ. ಇದನ್ನು ಅಷ್ಟೇ ನೋಡಿ, ಚೆನ್ನಾಗಿ ಒಂದು ಕುದಿ ಬರಬೇಕು. ಈ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪು ಬೇಕು ಅನ್ಸಿದ್ರೆ ಉಪ್ಪು ಹಾಕೊಳ್ಳಿ, ಖಾರ ಬೇಕು ಅನ್ಸಿದ್ರೆ ಖಾರ ಹಾಕೊಳ್ಳಿ. ಚೆನ್ನಾಗಿ ಒಂದು ಕುದಿ ಬರಬೇಕು. ಚೆನ್ನಾಗಿ ಹತ್ತು ನಿಮಿಷ ಆಲ್ರೆಡಿ ನಾವು ಬೆಂದಿದೆ ಕಾಳು ಆಲೂಗೆಡ್ಡೆಲ್ಲ ಸಾಕು. ಈ ಟೈಮಲ್ಲಿ ಉರಿ ಸಣ್ಣ ಮಾಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆನ ಸೈಡಿಂದ ಹಾಕ್ಕೊಂಡು ಬನ್ನಿ. ನಿಮಗೆ ಮೊಟ್ಟೆ ಡೈರೆಕ್ಟ್ ಹಾಕಕ್ಕೆ ಬರಲ್ಲ ಅಂದರೆ ಈಗ ಬಟ್ಲು ಕೂಡ ಹಾಕೊಳ್ಳಿ. ಡೈರೆಕ್ಟೇ ಹಾಕ್ತೀನಿ ಅಂದರೆ ಹೀಗೆ ಮೊಟ್ಟೆನ ಒಡೆದು ಒಡೆದು ಕೂಡ ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಒಂದೊಂದಕ್ಕೆ ಹಾಕ್ಬಿಡಿ, ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಮೊಟ್ಟೆನ ಹಾಕ್ಕೊಳ್ಳಿ. ಒಂದು ಸಲ ಮೊಟ್ಟೆಗಳನ್ನೆಲ್ಲ ನೀವು ಹಾಕಿದ್ಮೇಲೆ ಮತ್ತೆ ಯಾವುದೇ ಕಾರಣಕ್ಕೂ ತಿರ್ಗಾಡಿಸ್ಲಿಕ್ಕೆ ಹೋಗಬಾರ್ದು. ಸಣ್ಣ ಉರಿಯಲ್ಲೇ ಐದು ನಿಮಿಷ ಮುಚ್ಚಿಡಬೇಕು. ಅದಾದಮೇಲೆ ಮೀಡಿಯಮ್ ಉರಿಯಲ್ಲಿ ಇನ್ನೊಂದು ಹತ್ತು ಐದರಿಂದ ಎಂಟು ನಿಮಿಷ ಬೇಯಿಸಬೇಕಾಗುತ್ತೆ. ಈಗ ನೋಡಿ, ಹತ್ತು ನಿಮಿಷ ಮೊಟ್ಟೆ ಬೆಂದ ಮೇಲೆ ನೋಡಿ ಚೆನ್ನಾಗಿ ಒಂದು ಸೈಡಿಂದ ತಿರುಗಾಡಿಸಿ ನೋಡಿ ಎಷ್ಟು ಚೆನ್ನಾಗಿ ಮೊಟ್ಟೆ ಎಲ್ಲ ಗುಪ್ಪು ಗುಪ್ಪಾಗಿ ಬಂದಿದೆ. ಉಪ್ಪು ಖಾರ ಏನಾದರೂ ಬೇಕಾದರೆ ಹಾಕ್ಕೊಳ್ಬೋದು ನೀವು ಇಲ್ಲಿ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ಮಾಡಿ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you.